Hi friends, welcome back to my YouTube channel. ನಾನು ನಿಮ್ಮ ರಾಧಾ ಸುರೇಶ್. ನಮ್ಮ ಪಾಪುದು ತೊಟ್ಲು ಶಾಸ್ತ್ರ ಮಾಡ್ತಾಯಿದ್ದೀವಿ. ನನಗೆ ನೀರು ಹಾಕಿದ ದಿನ 9 ದಿನಕ್ಕೆ ಸಿಂಪಲ್ಲಾಗಿ ತೊಟ್ಲು ಶಾಸ್ತ್ರ ಮಾಡ್ತಾಯಿದ್ದೀವಿ. ಗ್ರ್ಯಾಂಡಾಗಿ ಏನು ಮಾಡಿಲ್ಲ, ತೊಟ್ಲು ಶಾಸ್ತ್ರ ಮಾಡಿ ಅವತ್ತೇ ಹೆಸರಿಟ್ಬಿಟ್ವಿ. ನೋಡಿ, ತೊಟ್ಲೆಲ್ಲ ರೆಡಿ ಮಾಡಿದ್ದಾರೆ. ಇದೊಂದು ನನ್ನ ಚಿಕ್ಕ ವ್ಲಾಗ್ ಅಷ್ಟೇ. ನನ್ನ ತಮ್ಮನೇ ಹೆಸರಿಟ್ಟಿದ್ದು, ಮಾವ ಆಗಬೇಕಲ್ಲ ಪಾಪುಗೆ, ಅವನೇ ಹೆಸರಿಟ್ಟಿದ್ದು. ಸೊ ತೊಟ್ಲು ಪೂಜೆ ಮಾಡ್ತಿದ್ದಾನೆ. ಯಾರಿಗೂ ಹೇಳಿರಲಿಲ್ಲ, ನಾವು ಮನೆಯವರಷ್ಟೇ ಮಾಡ್ತಾಯಿದ್ದೀವಿ. ನಮ್ಮ ಚಿಕ್ಕಪ್ಪ, ಚಿಕ್ಕಮ್ಮ, ನಮ್ಮ ಅತ್ತೆಯವರು, ನಾವು, ಇನ್ಯಾರಿಗೂ ಹೇಳಿರಲಿಲ್ಲ. ಸಿಂಪಲ್ಲಾಗಿ ಮಾಡ್ತಿದ್ದೀವಲ್ಲ, ಸೊ ಅದಕ್ಕೆ ಮುಗಿಸ್ಬಿಡೋಣ ಅಂತ. ನೋಡಿ, ತೊಟ್ಲೆಲ್ಲ ರೆಡಿ ಮಾಡಿ ನಮ್ಮ ತಮ್ಮ ಪೂಜೆ ಮಾಡ್ತಿದ್ದಾನೆ. ಪೂಜೆ ಮಾಡಿ ಪಾಪುನ ತೊಟ್ಲಲ್ಲಿ ಮಲಗಿಸೋದು. ಫಸ್ಟ್ ಕಲ್ಗುಂಡೆನ ಹಾಕಿ ತೂಗಿ ಆಮೇಲೆ ಪಾಪನ ಮಲಗಿಸ್ತಾರೆ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರಿಗೆಲ್ಲ ತುಂಬ ತುಂಬ thanks. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಈಗ ನೋಡಿ, ತೊಟ್ಲು ಶಾಸ್ತ್ರ ಪಾಪುನೆಲ್ಲ ಮಲಗಿಸಿ ತೊಟ್ಲು ಶಾಸ್ತ್ರ ಸಿಂಪಲ್ಲಾಗಿ ಮಾಡಿ ಮುಗಿಸ್ತಾ ಇದ್ದೀವಿ. ಹೇಗಿದೆ ಅಂತ ಲೈಕ್ ಮಾಡಿ. ಈ ಹೆಸರು ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಈಗ ಪಾಪುನ ಅದ್ರಲ್ಲಿ ಮಲಗಿಸ್ಬಿಟ್ಟು ಹೆಸರಿಡ್ತಾನೆ. ನೋಡಿ, ಈಗ ಪಾಪುನ ಅದ್ರಲ್ಲಿ ಮಲಗಿಸಿ ಹೆಸರಿಟ್ಟು ತೂಗ್ತಾ ಇದ್ದಾನೆ. ಹೇಗಿದೆ ಅಂತ ಒಂದು ಕಮೆಂಟ್ ಅಥವಾ ಲೈಕ್ ಮೂಲಕ ತಿಳಿಸಿ. ಈಗ ಅವ್ರಿಗೆ ನಾನು ಸ್ವಲ್ಪ ಕುಂಕುಮ ಇಟ್ಟು, ಹೂವು ಇಟ್ಟು, ದಕ್ಷಿಣೆ ಅಂತ ಏನು ಕೊಡ್ತಾರೆ, ನಮಗೆ ಎಷ್ಟು ಅನುಕೂಲ ಆದರೆ ಅಷ್ಟು ನಾನು ನಮ್ಮ ಹಸ್ಬೆಂಡ್ ಇಬ್ಬರು ಕೊಡ್ತೀವಿ. ನಮ್ಮ ಸಿಸ್ಟರ್ ವಿಡಿಯೋ ಮಾಡ್ತಾ ಇದ್ದಾಳೆ. ಎಲ್ಲ ಕೊಟ್ಟು ಒಂದು ಫೋಟೋ ತೆಗಿತಾ ಇದ್ದಾಳೆ ಈ ಕಡೆ ನೋಡಿ ಅಂತ. ಅದಕ್ಕೆ ಫೋಟೋ ಒಂದು ಪೋಸ್ ಕೊಟ್ಟು ತೊಟ್ಲು ಶಾಸ್ತ್ರ ಮುಗಿಸ್ತಾ ಇದ್ದೀವಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾಯಿರೋ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರ ಅವ್ರಿಗೆಲ್ಲ ತುಂಬ thanks. ನೋಡಿ, ಈ ಥರ ಸಿಂಪಲ್ಲಾಗಿ ಡೆಕೋರೇಷನ್ ಮಾಡಿದ್ದೀವಿ. ಇಶಾನ್ ಅಂತ ಹೆಸರಿಟ್ಟಿದ್ದೀವಿ. ಹೆಸರು ಹೇಗಿದೆ ಅಂತ ತಿಳಿಸಿ. ಮತ್ತು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, ಬಾಯ್.